ಹಾಂ ಸೂಪರ್ ಅನ್ನೋನು. ಏನಪ್ಪ ಅಂದರೆ ಹಿಂಗೆ ನೋಡ್ತಿದ್ವಿ, ಯಾರೋ ಸುಮ್ಮನೆ ಅಂದ್ಬಿಟ್ಟು ಮತ್ತೆ ಆ ಎಕ್ಸ್ಟ್ರಾಡಿನರಿ ನಾನು. ಅವನ ಹೆಸರು ಮಂಜು ಅಂತ. ಏನು ಮಂಜು, ಸಖತ್ತಾಗಿರೋ ಐಡಿಯಾ ಬಂತು ಸರ್, ಮತ್ತೆ ಹೇಳ್ರಿ. ಇಲ್ಲ ಸರ್, ನನ್ನ ಪಿಕ್ಚರ್ಗೆ ಇಟ್ಕೋತೀನಿ. ಆ ಥರದವ್ರು ಇರ್ತಾರೆ.
ಬೆಂಗಳೂರು ಆಟೋ ಡ್ರೈವರ್ಗಳು ಒಂಥರ ತಾಯಿ ಮಡ್ಲಲ್ಲಿರೋದು ಮಕ್ಕಳ ಥರ, ಯಾರು ಕರೆದ್ರೂ ಬರಲ್ಲ ಅಂತ.
ನಾನು ಸ್ವಲ್ಪ ದಿವಸ ಆಟ ಓಡಿಸ್ದೆ, ನನಗೆ ಸಿಕ್ಕಿದೆಲ್ಲ ಬರೀ ಎರಡು ಸೀರೆ ಒಂದು ಪಂಚೆ, ಇದು ಬಿಟ್ಟರೆ ದುಡ್ಡು ಸಿಕ್ಕಿಲ್ಲ.
ಉಪೇಂದ್ರ ಅವ್ರಿಗೆ.
ಚಂದ್ರ ಅವ್ರಿಗೆ
ಕ್ರಿಯೇಟಿವ್ ಕಿಲಾಡಿ,
ಮಿರಾಕಲ್,
ಕನ್ಫ್ಯೂಸ್ ಕಿಂಗ್.
ಅವ್ನು ಹೇಳಿದ್ದೆ ನಾನೊಂದು ಕತೆ, ಕಾಮಿಡಿ ಕತೆ ಹೇಳ್ತೀನಿ ಅಂತ. ಕತೆ ಎಲ್ಲ ಮುಗಿದ್ಮೇಲೆ ಡೈರೆಕ್ಟರ್ ಕೇಳಿದ್ರು ಅಂತ, ಇದ್ರಲ್ಲಿ ಕಾಮಿಡಿ ಎಲ್ಲೋ ಇದೆ ಅಂತ. ಸರ್ ನನಗೇನೂ ಅಡ್ವಾನ್ಸ್ ಆಗಿಲ್ಲ, ಅದಕ್ಕೆ ಕಾಮಿಡಿ ಮುಚ್ಚಿಟ್ಬಿಟ್ಟಿದ್ದೆ.
ಒಬ್ಬ ಜ್ಯೋತಿಷಿ ಹತ್ರ ಹೋಗಿ ಇದು ತೋರಿಸ್ಕೋತಾನೆ. ಅವ್ರು ಹೇಳ್ತಾರೆ 3 ತಿಂಗಳು ಕಷ್ಟ ನಿನಗೆ ಅಂತ. ಆಮೇಲೆ ಗುರುಗಳಾದರೆ ಆಮೇಲೆ ಅಭ್ಯಾಸ ಆಗೋಗಿರುತ್ತೆ.
ಕಷ್ಟ ಅಭ್ಯಾಸ ಆಗ್ಬಿಡುತ್ತೆ.
Keerthi ENT clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
ಸರ್, ಒಂದು ಚಿಕ್ಕ ಆಟ ಆಡೋಣ ಸರ್. ಅಂದರೆ ಡೈಲಾಗ್ ರೈಟರ್ಸು ಅಂದರೆ ಈಗ ಮಾಸ್ತಿ ಸರ್ ಹೇಳಿದ್ರು, ಟಗರುಳೇನೋ ಹಿಂಗೆ ಸೀನ್ ಬಂತು ಹಾಗೆ ಬರದೆ ಅಲ್ಲೇ ಸ್ಪಾಟಲ್ಲೇ ಅಂತ.
ಹೇಳಿ ಸರ್.
ಒಂದು ಸ್ಪಾಟಲ್ಲೇ ಒಂದು ಸಿಚುಯೇಷನ್ ಕೊಟ್ಟರೆ ಏನಾದರೂ ಟ್ರೈ ಮಾಡ್ಬೋದಾ?
ಪ್ರಯತ್ನ
ಸ್ಪಾಟಲ್ಲಿ ಕಷ್ಟ, ಬಟ್ ಟ್ರೈ ಮಾಡ್ತೀವಿ ಸರ್.
ಆ ಕಡೆ ಹೋಗಿ ಬರ್ತೀರಾ? ಸರಿ ಸರ್, ಏನಂದರೆ ಸಾಲ ಕೊಟ್ಬಿಟ್ಟಿದ್ದೀವಿ ಸರ್, ಕೊಡ್ತಿಲ್ಲ ವಾಪಸ್ ಅವನು. ನೀವು ಹೇಳೋ ಒಂದು ಡೈಲಾಗಿಂದ ಸಾಲ ವಾಪಸ್ ಕೊಡ್ಬೇಕು ಸರ್. ಯೋಚನೆ ಮಾಡಿ, ಪರವಾಗಿಲ್ಲ,
ಅಲ್ಲ, ಡೈಲಾಗ ಅದು ಜನರಲ್ ವರ್ಡ್.
ಏನಾದರೂ ಹೇಳಿ ಸರ್.
ಬ್ರಹ್ಮಾಸ್ತ್ರ, ನಿನ್ನ ಹೆಸರು ಬರ್ದಿಕ್ಕೆ ಸತ್ತೋಗ್ಬಿಡ್ತೀನಿ,
ನಿನ್ನ ಹೆಸರು ಬರೆದಿಟ್ಬಿಟ್ಟು ಸರ್ ಹೋಗ್ತೀನಿ.
ಅದು ಎಮೋಷನಲ್ ಬ್ಲ್ಯಾಕ್ ಮೇಲ್
ಸತ್ತೋಗ್ಬಿಡ್ತೀನಿ. ಬ್ರಹ್ಮಾಸ್ತ್ರ.
ನಾನು ಹೇಳೋ ಸ್ವಲ್ಪ ಹಾರ್ಶ್ ಇರ್ಬೋದು, ಬಟ್ ಫೈನಾನ್ಷಿಯಲ್ ಲ್ಯಾಂಗ್ವೇಜ್ ಹಂಗಿರುತ್ತೆ, ಸ್ವಲ್ಪ ಓವರ್.
ಓವರ್
ನಿಮ್ಮ ಬಗ್ಗೆ ಇಷ್ಟೊತ್ತು ಫ್ಯಾನ್ಸ್ ಆಗಿದ್ದವರೆಲ್ಲ ರಿಜೆಕ್ಟು.
ಈ ಬೀಪ್ ರಾಜ ಶೂಟ್ ಆಯ್ತಾ? ಬೀಪ್ ರಾಜ
ಅಂದರೆ ಈಗ
ನೀವು ಬೇರೆ ಯೋಚನೆ ಮಾಡಿ. ಹಾಂ
ಒಂದಿದೆ, ಈಗ ಅವನು ಮುನೀರ್ ಅನ್ನೋನು ಸಾಲ ತಗೊಂಡಿರ್ತಾನೆ, ಮಟನ್ ಅಂಗಡಿಯವನು. ನೀವು ಸಾಲ ಕೊಟ್ಟಿರೋರು ಹೋಗ್ತಾರೆ, ನೋಡೋ ಮುನೀರ, ನೀನು ನಾಳೆ ಸಾಲ ಕೊಡಲಿಲ್ಲ ಅಂದರೆ ಇಲ್ಲಿ ನೇತಾಡೋದು ಕುರಿ ಮಾಂಸ ಅಲ್ಲ, ನಿನ್ನ ಮಾಂಸ.
ಇದು ಸೂಪರ್ ಆಗಿದೆ.
ಹಾಂ, Ragu niduvanahalli ಅವರು ಹೇಳಿದ್ದು ಇಲ್ಲಿ ಹಾಕಕ್ಕೆ ಯೋಗ್ಯವಾಗಿಲ್ಲದಿದ್ದರಿಂದ ಇಲ್ಲಿ ಹಾಕ್ತಿಲ್ಲ.
ಇನ್ನೊಂದಿದೆ ಸರ್, ಅಂದರೆ ಈಗ ಡೈಲಾಗ್ ಅಂತ ಬಂದಾಗ ಈಗ ಹ್ಯಾಪನಿಂಗ್ ಅಂದರೆ ಈ ಸಾಲ ಕೊಟ್ಟಿರೋನು ಫೋನ್ ಮಾಡ್ತಾನೆ, ಎಲ್ಲೋ ಕಾಸು ಕೊಡ್ತೀನಿ ಅಂದೆ ಅಂತ.
ಸೆನ್ಸಾರ್.
ಇಲ್ಲಣ್ಣ ಸ್ವಲ್ಪ ಕಷ್ಟ ನೋಡ, ಓಡೋಗೋಕ್ಕೆ ನೀನು ಮಲ್ಯನೂ ಅಲ್ಲ, ಬಿಟ್ಬಿಡೋಕೆ ನಾನು SBI ಅಲ್ಲ, ಮುಚ್ಕೊಂಡು ತಂದಿದ್ದು.
ಬರ್ದಿದ್ದೀರಾ ಆಲ್ರೆಡಿ ಇದು? ಈಗ ಹೇಳಿದ್ದ?
ಈಗ ಹೇಳಿದ್ದು.
ನೈಸ್. ಸೊ ನೀವು ಯಾವ್ದು ನೋಡಿದಿರಾ ಆಟೋ ಹಿಂದೆ?
ಆಟೋ ಹಿಂದೆ ಒಬ್ಬ ಹಾಕೊಂಡಿದ್ದ, ಮೀಟ್ರ್ ಇದೆಯಾ ಅಂತ ಕೇಳಂಗೆ ಇಲ್ಲ, ಸ್ಪೀಡೋಮೀಟ್ರು ಇದೆ ಮೀಟ್ರು ಇದೆ ಅಂತ.
ರಿಕ್ಷಾ ಓಡಿಸಿದ್ರು ರಿಕ್ಷಾಸ್ ಹಾಕ್ತೀನಿ.
ರಿಚ್ ಆಗಿ ಸಾಕ್ತೀನಿ. ಆಮೇಲೆ 100 ಇದ್ದರೆ ಮೋತಿ ಮಹಲು, 1000 ಇದ್ದರೆ ಲಲಿತ್ ಮಹಲು, ಲಕ್ಷ ಇದ್ದರೆ ತಾಜ್ ಮಹಲು ಅಂತ ಹಾಕೊಂಡಿದ್ದೆ. ಆ ಥರದ್ದು ಚೆನ್ನಾಗಿರುತ್ತೆ.
ನಾನು ನೋಡಿದ್ದು ಬೀಪೆ, ನಿಯತ್ತಾಗಿದ್ರೆ ಧರ್ಮ ಕಾಯುತ್ತೆ, ಗಾಂಚಲಿ ಮಾಡಿದ್ರೆ ಕರ್ಮ.
ನಿಮ್ಮ ಹೆಸರು ಬೀಪ್ರಾಜ್ ಅಂತ ಇಟ್ಕೊಳ್ಳೋಣ ಸರ್.
ಇದು ತೊಂದರೆ ಇಲ್ಲ ಸರ್.
kantharaju ಅವರಿಗೆ ಮರುನಾಮಕರಣ ಬೀಪ್ರಾಜ್.
ಬೀಪ್ರಾಜ್ ಆಗ್ಬೋದು.
ಸರ್ ಇವಾಗ ಸ್ಪಾಟಲ್ಲೇ ಹೇಳ್ಬೇಕು ಸರ್, ಎರಡೆರಡು ಲೈನ್ ಹೇಳಿ ಸರ್, ಆಟೋ ಹಿಂದೆ ಬೇರೆ ಏನಾರು ಹಾಕೋಬೇಕು ಅವರು ಅಂದ್ರೆ.
ಮೀಟ್ರ್ ಇದ್ರೆ ಮೀಟ್ ಮಾಡು, ಮ್ಯಾಟ್ರ್ ಇದ್ರೆ ಚಾಟ್ ಮಾಡು ಅಂತ ಹೇಳ್ಬೋದು. ಇಲ್ಲದೆ ಹೋದ್ರೆ ಸಾಥ್ ಕೊಟ್ರೆ ಗೆಳೆಯ, ಸತಾಯಿಸಿದ್ರೆ ಪ್ರಳಯ.
ನೈಸ್.
ಆ ಥರ ಅವ್ರ ಆಟೋ ಸ್ಟೈಲ್ ಹಂಗೆ ಇಲ್ಲ, ಅಡ್ಡ ಬಂದವ್ರನ್ನ ಬಿಡಲ್ಲ, ಅಡ್ಡದಾರಿ ಹಿಡಿಯಲ್ಲ.
ಈ ಡೈಲಾಗ್ಗಳು ಯಾರಾದ್ರು ಆಟೋದವ್ರು ಹಾಕೊಂಡ್ರೆ ಕೆಳಗಡೆ Ragu niduvanahalli ಅಂತ ಬರಬೇಕು ನೀವು, ದಯವಿಟ್ಟು ಕ್ರೆಡಿಟ್ಸ್ ಕೊಡಬೇಕು.
ಹಾಂ, ಕಾಪಿರೈಟ್ಸ್.
ಬಟ್ ಚೆನ್ನಾಗಿರೋದೇ ಒಂದು, ಯಾರು ಬರ್ದಿದ್ರೋ ಗೊತ್ತಿಲ್ಲ, ಪ್ರೀತಿ ಸಿಕ್ಕಿದ್ರೆ ರೊಮ್ಯಾನ್ಸು, ಪ್ರೀತಿ ಸಿಕ್ಕಲಿಲ್ಲ ಅಂದರೆ ನಿಮಾನ್ಸು ಅಂತ ಹಾಕಿದ್ರು. ಅದು ಒಂದಷ್ಟು ಚೆನ್ನಾಗಿರುತ್ತೆ.
ಅಲ್ಲ, ಅದರದ್ದೇ ಒಂದು ಬಳಸಿದ್ದೀನಿ ಸರ್ ಒಂದು ಸಿನಿಮಾದಲ್ಲಿ, ಅದೇ ಆಲ್ರೆಡಿ ಇರೋದು. ಹುತ್ತದ ಹತ್ರ ಹೋದ್ರೆ ಹಾವು ಬರುತ್ತೆ, ಹುಡುಗಿಯಿಂದ ಹೋದ್ರೆ ಸಾವು ಬರುತ್ತೆ ಅಂತ ಹಾಕೊಂಡಿದ್ದೆ ಯಾರೋ ಒಬ್ಬ.
ಹಾಂ, ನಾನು ಕಾಟೇರಲ್ಲಿ ಒಂದು ಬರ್ದಿದ್ದನ್ನು ಯೂಸ್ ಮಾಡಿದರು ಸರ್ ಯಾರೋ ಆಟೋ ಡ್ರೈವರು. ಹಿಂದಿರುವವನಿಗೆ ದಾರಿ, ಮುಂದಿರುವವನಿಗೆ ಜವಾಬ್ದಾರಿ ಅಂತ.
ಇದು ನಿಮ್ಮ ಥೀಮ್, ಅದು ಚೆನ್ನಾಗಿದೆ
ಸೂಪರ್. ನೀವು ಯಾವ್ದಾದ್ರು ಹೇಳ್ತೀರಾ ಹೊಸದು ಆಟೋ ಹಿಂದೆ ಹಾಕೊಳ್ಳೋಕ್ಕೆ?
ಆಟೋ ಲೈನ್ಗಿಂತ ನಾನು ಒಂದು ಇನ್ಸಿಡೆಂಟ್ ಇದೆ ಸರ್. ಏನಂದರೆ, ಕೆಂಡಸಂಪಿಗೆ ನಮ್ಮ ವಿಕ್ಕಿಗೆ ಬಟ್ಟೆ ತೊಗೋಬೇಕಾಗಿತ್ತು. ಅದಕ್ಕೇನು ಕಾಸ್ಟ್ಯೂಮ್ ಡಿಸೈನರ್ ಗಿಸೈನರ್ ಏನಿಲ್ಲ, ನಾವೇ. ನನಗೆ ಚೆನ್ನಾಗಿ ಗೊತ್ತಿತ್ತು ಸೂರಿಗೆ ಬ್ಲ್ಯಾಕ್ ಶರ್ಟ್ ಇಷ್ಟ ಅಂತ. ಅಣ್ಣ ಯಾವ್ದು ಹಾಕ್ಲಣ ಅಂತ ನಮ್ಮ ವಿಕ್ಕಿ ಹೇಳ್ದ. ಸರಿ, ಏ ಸೂರಿ ಬ್ಲ್ಯಾಕ್ ಶರ್ಟು, ಒಂದು ಬ್ಲೂ ಜೀನ್ಸು, ಒಂದು ಬ್ಲ್ಯಾಕ್ ಶೂ, ಮತ್ತು ಕಂಟಿನ್ಯೂಟಿ ಕ್ಯಾರೆಕ್ಟರ್ ಅದು, ಇಡೀ ಸಿನಿಮಾದಲ್ಲಿ ನೀನು ಇಷ್ಟೇ, ಇನ್ನೇನು ಜಾಸ್ತಿ ಬಟ್ಟೆ ಇಲ್ಲ, ಮಾಂಟೇಜಲ್ಲಿ ಒಂದಷ್ಟು ಬರುತ್ತೆ ಅಂತ. ಸರಿ, ಎಲ್ಲ ಹೋಗಿ ಬಟ್ಟೆ ತೊಗೊಂಡ್ವಿ. ಕಮರ್ಷಿಯಲ್ ಸ್ಟ್ರೀಟ್ ಹೋಗಿದ್ವಿ. ಬಟ್ಟೆ ತಗೊಂಡು ಅಲ್ಲಿಂದ ಬನಶಂಕರಿ ಹೋಗ್ಬೇಕಾಯಿತು. ಮಳೆ, ಆಟೋಗಳು ಯೂಶ್ವಲಿ ಬರಲ್ಲ, ಯಾಕೆಂದರೆ ಶಿವಾಜಿನಗರ ಕಡೆಯಿಂದ ಬನಶಂಕರಿ ತುಂಬ ಕಡಿಮೆ. ಯಾರು ಕರೆದ್ರೂ ಹಿಂಗೆ ಕರೆದ್ರೆ ಸಾಕು ಆ ಕಡೆ ತಿರ್ಕೊಂತವ್ರೆ. ಆವಾಗ ನಾನೊಂದು ಸೋಷಿಯಲ್ ಮೀಡಿಯಾದಲ್ಲಿ ಬರೆದೆ, ಬೆಂಗಳೂರು ಆಟೋ ಡ್ರೈವರ್ಗಳು ಒಂಥರ ತಾಯಿ ಮಡ್ಲಲ್ಲಿರೋದು ಮಕ್ಕಳ ಥರ, ಯಾರು ಕರೆದ್ರೂ ಬರಲ್ಲ ಅಂತ, ಅವ್ರಿಗೆ ಇಷ್ಟ ಆದ್ರೇ ಹೋಗೋದು ಅಂತ.
ಚೆನ್ನಾಗಿದೆ ಚೆನ್ನಾಗಿದೆ. ನಮ್ಗೆ ಹೈಸ್ಕೂಲಲ್ಲಿ ಇದಿತ್ತು ಸರ್, ಆಟೋಗ್ರಾಫ್ ಅಂತ ಹಾಕ್ಸ್ಕೊಂತೀವಲ್ಲ ಸ್ಲ್ಯಾಮ್ ಬುಕ್ ಏನು, ಅದರಲ್ಲಿ ನನ್ನ ಫ್ರೆಂಡ್ ಒಬ್ಬ ಬರ್ದಿದ್ದ ಆಟೋ ಅಂದ್ರಲ್ಲ, ಅದು ನೆನಪಾಯ್ತು.
ಹೌದು.
ಆಟೋ ಆಟೋ ಎಂದು ಆಟೋ ಹಿಂದೆ ಹೋಗುವಾಗ ಟಾಟಾ ಮಾಡಲ್ಲ ಮರೆಯಬೇಡ.
ನಮ್ಮ ಫ್ರೆಂಡ್ ಬರ್ದಿದ್ದ ಒಬ್ಬ.
ನಾವು ಚಿಕ್ಕ ವಯಸ್ಸಲ್ಲಿ ಅದೇನೋ ಲೂಸ್ಗಳ ಥರ ಆಟೋ ಬಂದರೆ ಸಾಕು ಸರ್, ಹಿಂದೆಗಡೆ ಅದೇನು ಕಿರ್ತಾಯ್ತೋ ಗೊತ್ತಿಲ್ಲ, ಅದನ್ನ ಹಿಡ್ಕೊಳಕ್ಕೆ ಅನ್ನೋ ಥರ ಓಡೋಗ್ತಾ ಇದ್ವಿ. ಮತ್ತು ಆಟೋ ನಿಲ್ಲಿಸಿದ್ರೆ ಅದರಲ್ಲಿ ಗಂಟೆಗಳಗಟ್ಟಲೆ ಕಳೀತಿದ್ವಿ, ಅದು ಚೆನ್ನಾಗಿತ್ತು. ಮತ್ತು ಯಾವಾಗಲೂ ಆಟೋ ಹತ್ತಾಗೂ ನಾವೇನೋ ಬಿಟ್ಟಿದ್ದೀವಿ, ಬೇರೆ ಯಾರೋ ಬಿಟ್ಟವ್ರೆ ಅಂದ್ಬಿಟ್ಟು ಹಿಂದೆ ಎಲ್ಲ ನೋಡ್ತಾ ಇರ್ತೀವಿ, ಏನೋ ಒಂದು ಬಿಟ್ಟಿರ್ತೀವಿ.
ಹೌದು.
ಮತ್ತು 3 ದಿನಕ್ಕೊಂದ್ಸತಿ ಪೇಪರಲ್ಲಿ ಪ್ರಾಮಾಣಿಕ ಆಟೋ ಚಾಲಕ ಕಮಿಷನರ್ ಹತ್ರ ಇದು ಕೊಡ್ತಿರ್ತಾರೆ. ಸೊ ಆಟೋ ಪ್ರಯಾಣ ಚೆನ್ನಾಗಿರುತ್ತೆ. ಮತ್ತು ನಿಜವಾದ ಸಾರಥಿಗಳು ಸರ್, ನಮ್ಮ ಸಿನಿಮಾಗಳನ್ನ ತಲುಪಿಸ್ತಾರೆ.
ಹೌದು,
ನಾನು ಸ್ವಲ್ಪ ದಿವಸ ಆಟ ಓಡಿಸ್ದೆ, ನನಗೆ ಸಿಕ್ಕಿದೆಲ್ಲ ಬರೀ 2 ಸೀರೆ ಒಂದು ಪಂಚೆ, ಇದು ಬಿಟ್ಟರೆ ದುಡ್ಡು ಸಿಕ್ಕಿಲ್ಲ. ಚಿನ್ನ
ಸಿಕ್ಕಿದ್ರೆ ಕೊಡ್ತಿದ್ರು ಸರ್.
ದೇವರನ್ನು ವಾಪಸ್ ಕೊಡ್ತಾರೆ.
ಗೊತ್ತು ಸರ್ ಜನಕ್ಕೆ ಎಲ್ಲೆಲ್ಲಿ ಏನೇನು ಬಿಡಬೇಕು ಅಂತ.
ದೇವ್ರಿಗೆ ಗೊತ್ತು ಏನ್ ಬಿಟ್ರೆ.
ಇಲ್ಲ, ನನಗೆ ಪರಿಸ್ಥಿತಿ ಹಂಗಿತ್ತು ಪಾಪ. ಬಟ್ ಅದನ್ನು ತಗೊಂಡು ವಾಪಸ್ ಕೊಡಿ, ಹುಡ್ಕೊಂಡೋಗಿ ಪಂಚೆ ಮಾತ್ರ ವಾಪಸ್ ಕೊಡಿ, ವ್ಯವಸ್ಥೆಗಳು ತಂದು ನಿಲ್ಲಿಸಿದ್ದೀರ ಅಂತ.
ಸರ್, ಈ ಕೃತಿ ಚೌರ್ಯದ ಬಗ್ಗೆ ಮಾತಾಡೋದಾದ್ರೆ ನಿಮ್ಮ ಡೈಲಾಗ್ಗಳನ್ನು ಕದ್ದುಬಿಟ್ಟು ಒಂಚೂರು ಆ ಕಡೆ ಈ ಕಡೆ ಕಾಮ ಫುಲ್ ಸ್ಟಾಪ್ ಹಾಕ್ಬಿಟ್ಟು ಬೇರೆಯವ್ರು ಹಾಕೊಂಡ್ಬಿಡ್ತಾರೆ ಸರ್ ಹೆಸರುಗಳು ಮಾರ್ಕೆಟಲ್ಲಿ. ಆ ಥರದ್ರ ಬಗ್ಗೆ ಮಾತಾಡೋ ಹಂಗಿದ್ರೆ.
ಕೃತಿ ಚೌರ್ಯ ನಮ್ಮ ಸಮಕಾಲೀನ ರೈಟರ್ಗಳಿಂದ ಆಗೋದಿಲ್ಲ, ಆ ಥರದ ಅನುಭವ ಇಲ್ಲ. ಬಟ್ ಆದರೆ ಕೆಲವು ಸರ್ತಿ ನಾವು ಬರೀತಿರೋ ಸಿನಿಮಾದಲ್ಲಿ ಒಂದು ಸ್ವಲ್ಪ ಆಚೀಚೆ ಬದಲಾಯಿಸ್ಕೊಂಡು, ಅಂದರೆ ನಾನೇನೋ ಸಹನೆ ಹೆಣ್ಣಿನ ಶಕ್ತಿ ಅಂತ ಬರ್ದಿರ್ತೀನಿ, ಅವ್ರು ಅದನ್ನ ತಾಳ್ಮೆ ಅಂತ ಹಾಕೊಂಡ್ಬಿಟ್ಟು ತಾಳ್ಮೆ ಹೆಣ್ಣಿನ ಶಕ್ತಿ ಅಂತ ಬದಲಾಯಿಸಿ, ಏಯ್ ನಾನಪ್ಪ ಬರ್ದಿರೋದು, ಆ ಥರದ್ದಾಗತ್ತೆ.
ಹೌದು,
ಅಂದ್ರೆ ಖಾಲಿ ಪೇಪರ್ ಮೇಲೆ ಬರ್ದಿರಲ್ಲ, ಬರ್ದಿರೋದನ್ನ ಆಚೀಚೆ ಸ್ವಲ್ಪ ತಿದ್ದಿ
ತರ್ಜುಮೆ ಹೆಣ್ಣಿನ ಶಕ್ತಿ ಅಂತ, ತರ್ಜುಮೆ ಹೆಣ್ಣಿನ ಶಕ್ತಿ, ತರ್ಜುಮೆ ಹೆಣ್ಣಿನ ಶಕ್ತಿ
ಏನು
ಆ ಥರದ್ದಾಗತ್ತೆ.
ಅಂದರೆ ಬಹುತೇಕ ಸಂಭಾಷಣೆ ಅನ್ನೋದು ಹಿಂದೆಯಿಂದ ಬಂದಿರೋದು, ಅವ್ರು ಅವ್ರ ದೃಷ್ಟಿಕೋನದಲ್ಲಿ ಹೇಳಿರ್ತಾರೆ, ನಾವು ನಮ್ಮ ದೃಷ್ಟಿಕೋನದಲ್ಲಿ ಅಷ್ಟೇ.
ನಿಮ್ದು ಯಾರಾದ್ರು ಎತ್ತಿದಾರಾ?
ಆ ಥರದ್ದೇನೆ ಅದೇ ಎಲ್ಲ ಹೇಳ್ದಂಗೆ ನಮ್ದೊಂದು ಸ್ವಲ್ಪ ಬದಲಾವಣೆ ಆಗಿರುತ್ತೆ ಪದಗಳು.
ಹಾಂ.
ಮಾರ್ಪಾಡು.
ಯಾಕೆಂದರೆ ಸ್ವಲ್ಪ ಹಾರ್ಶ್ ಇರುತ್ತೆ, ಅದನ್ನು ಸ್ವಲ್ಪ ಸ್ಮೂತ್ ಮಾಡಿರ್ತಾರೆ. ಇಲ್ಲ ನಾವು ಸ್ವಲ್ಪ ಸ್ಮೂತಾಗಿ ಬಂದಿದ್ದರೆ, ಈಗ ಕೋಪ ಬಂದಾಗ ನಾವೇನೋ ಮಗ ಅಂತ ಬರೆದಿರ್ತೀವಿ, ಅವ್ರು ಡೈರೆಕ್ಟ್ ಬರೆದ್ಬಿಟ್ಟಿರ್ತಾರೆ.
ಹ್ಞೂ.
ಮತ್ತು ಇಲ್ಲ ಆರ್ಟಿಸ್ಟ್ ಕೋಪ ಬಂದಾಗ ಅದನ್ನು ಉಪಯೋಗಿಸಿರ್ತಾರೆ. ಸೊ UA ಆ ಒಂದು ಸೆನ್ಸಾರ್ ಇದ್ರಗಳಲ್ಲಿ ಒಂದು ಸ್ವಲ್ಪ ಇದಾಗಿರುತ್ತೆ.
ಕತೆಗಾರನಿಗೆ ಜಾಸ್ತಿ ಕೃತಿ ಚೌರ್ಯ ಕಾಡ್ಬೋದು, ಸಂಭಾಷಣೆಕಾರರಿಗೆ ಆ ಥರದ್ದು ಈ ಥರದ ಅನುಭವಗಳಾಗ್ತದೆ.
ಒಂದು ಸ್ವಲ್ಪ ದಿನ ಅದು ಅಭ್ಯಾಸ ಆಗ್ಬಿಡುತ್ತೆ ಸರ್, ಆಮೇಲೆ ಪ್ರತಿ ಚೌರಿ ಆಗ್ಬಿಡುತ್ತೆ ಅದು ಕದೀತಾ ಇದ್ದಂಗೆ. ಒಬ್ಬ ಜ್ಯೋತಿಷಿ ಹತ್ರ ಹೋಗಿ ಇದು ತೋರಿಸ್ಕೋತಾನೆ, ಅವ್ರು ಹೇಳ್ತಾರೆ 3 ತಿಂಗಳು ಕಷ್ಟ ನಿನಗೆ ಅಂತ. ಆಮೇಲೆ ಗುರುಗಳಂದರೆ ಆಮೇಲೆ ಅಭ್ಯಾಸ ಆಗೋಗಿರುತ್ತೆ.
ಕಷ್ಟ ಅಭ್ಯಾಸ ಆಗ್ಬಿಡುತ್ತೆ.
ಅಂದರೆ ಕಷ್ಟ ಅಭ್ಯಾಸ ಆಗೋದು ಅಂದರೆ.
ಈ ಕೃತಿ ಚೌರ್ಯದ ಒಂದು ಇನ್ಸಿಡೆಂಟ್ ಹೇಳ್ತೀನಿ ಸರ್. ಒಬ್ಬ ಡೈರೆಕ್ಟ್ರು ಇದ್ದಾರೆ, ಅವ್ರ ಹೆಸರು ಹೇಳೋ ಅವಶ್ಯಕತೆ ಇಲ್ಲ.
ನಾನು ಹೇಳ್ತೀನಿ, ಹೇಳಿ ನೀವು.
ನಾನು ಹೇಳಿದ್ರೆ ಆಲ್ಮೋಸ್ಟ್ ಕೆಲವ್ರಿಗೆ ಗೊತ್ತಾಗ್ಬೋದು ಆ ಸರ್ಕಲ್ ಅವ್ರಿಗೆ. ಏನಂದ್ರೆ, ನಾನು ಅವ್ರ ಖಾಸಗಿಯಾಗಿ ಏನೋ ಒಂದು ಲೈನ್ನ ಶೇರ್ ಮಾಡಿರ್ತೀನಿ, ಇಲ್ಲ ಅವ್ರು ನಾನು ಅವ್ರು ಇದ್ದಾಗ ಅವ್ರು ಏನು ಮಾಡ್ತಾರೆ, ಅದನ್ನ ಸ್ಟ್ಯಾಂಪ್ ಒತ್ತಕ್ಕೆ, ಅವ್ರು ಸ್ಟ್ಯಾಂಪ್ ಒತ್ತೋದಕ್ಕೆ ಮಾರನೇ ದಿನ ಎಲ್ಲರನ್ನೂ ಕೂರಿಸ್ಕೊಂಡು ಅದಕ್ಕೊಂದು ಇನ್ಸಿಡೆಂಟ್ ಕ್ರಿಯೇಟ್ ಮಾಡ್ತಾರೆ. ನಾನು ಬೆಳಗ್ಗೆ ಟಾಯ್ಲೆಟ್ಗೆ ಹೋಗ್ಬೇಕಾದ್ರೆ ಒಂದು ಥಾಟ್ ಬಂತು ಅಂದ್ಬಿಟ್ಟು ನನ್ನನ್ನೇ ಮುಂದೆ ಕೂರಿಸ್ಕೊಂಡು ನೀಟಾಗಿ ಡೀಟೈಲಾಗಿ ಅದಕ್ಕೊಂದು ನನ್ನ ಕಡೆಯಿಂದನೂ ಒಂದು ಅಥೆಂಟಿಕೇಶನ್, ಹೌದಲ್ವ ಡೈರೆಕ್ಟ್ ಹೇಳಿದ್ದು ಇವನೇನಲ್ಲ ಅನ್ನೋ ಥರ, ಆ ಥರದ ಕೃತಿ ಚೌರ್ಯಗಳಾಗತ್ತೆ.
ಮತ್ತೆ ಡೈಲಾಗ್ ರೈಟರ್ನ ಕರೆಸ್ತಾರೆ. ಕರೆಸ್ಬಿಟ್ಟು ದೊಡ್ಡ ಡೈರೆಕ್ಟ್ರೆ ಒಂದು 3 ಸೀನ್ ಬರ್ಕೊಂಬರೋಕ್ಕಾಗುತ್ತಾ, ದೊಡ್ಡ ಡೈರೆಕ್ಟ್ರು ಕೇಳ್ತಾವ್ರೆ ಅಂದ್ಬಿಟ್ಟು, ಆಯ್ತು ಸರ್ ನಮಗೂ 3 ಸೀನು 2 ಸೀನು ಅನ್ನೋದು ಈಸಿ, ಅದು ಹೋಗಿ ಒಂದು ಅರ್ಧ ದಿನ ಇಲ್ಲ ಒಂದು ದಿನದಲ್ಲಿ ಬರ್ಕೊಂಬಿಡು, 3 ಸೀನ್ ಕೊಡ್ತೀವಿ, ಓಕೆ ಚೆನ್ನಾಗಿದೆ ಅನ್ನೋದಕ್ಕಿಂತ ಹಾಂ ಓಕೆ ಆಗುತ್ತೆ ಆಗುತ್ತೆ ಅಂದ್ಬಿಟ್ಟು ನೆಕ್ಸ್ಟ್ ಕಟ್ ಮಾಡಿದ್ರೆ ನಮ್ಮ ಸೀಟಲ್ಲಿ ಇನ್ನೊಬ್ಬ ಡೈಲಾಗ್ ರೈಟರ್ ಇರ್ತಾರೆ, ಅವ್ರಿಗೊಂದು 4 ಸೀನ್ ಕೊಟ್ಟಿರ್ತಾರೆ. ಹಿಂಗೆಲ್ಲ ನೋಡ್ತಾ ಇದ್ದಂಗೆ ಅಲ್ಲೊಂದು ಇಂಟರ್ವ್ಯೂ ಆಗೋಗಿರುತ್ತೆ ಎಲ್ಲ ಡೈಲಾಗ್ ರೈಟರ್ಗಳದ್ದು.
ಚೌ ಚೌ ಬಂತು.
ತಿರ್ಗಾ ನೋಡಿದ್ರೆ ಸಿನಿಮಾದಲ್ಲಿ ಆ ಡೈರೆಕ್ಟರ್ ಹೆಸರು ಹಾಕೊಂಡಿರ್ತಾರೆ.
ಅಲ್ಲಿ ಈ ಥರದ್ದು ಇನ್ಸಿಡೆಂಟ್ ಅದೇ, ಇವ್ರಿಗೊಂದು 3 ಸೀನ್ ನನಗೆ 3 ಸೀನ್ ಕೊಟ್ಟ ಮೇಲೆ ನಾನು ರೀಡಿಂಗ್ ಕೊಡ್ಬೇಕಾದ್ರೆ ಅವ್ರದ್ದು ಏನಂದರೆ ಎಕ್ಸ್ಪ್ರೆಸ್ ಮಾಡಲ್ಲ, ಅಂದರೆ ಕಾಮಿಡಿ ಬರ್ದಿರೋ ನಗಲ್ಲ, ಏನೂ ಇಲ್ಲ, ಬಿಗುಮಾನ. ಸೊ ಹಿಂಗೆ ಕೂತಿರ್ತಾರೆ. ಲಾಸ್ಟಿಗೆ ಒಂದು ಡೈಲಾಗ್, ನಾನು ತುಂಬ ಏನೇನೋ ಎಕ್ಸ್ಪೆಕ್ಟ್ ಮಾಡಿದ್ದೆ, ನೀವು ಎಕ್ಸ್ಪೆಕ್ಟೇಷನ್ ರೀಚ್ ಆಗಲಿಲ್ಲ ಅಂದ್ಬಿಟ್ಟು ಆಮೇಲೆ ಏನು ಬೇಕಾದ್ರೂ ಮಾಡ್ಕೊ.
ಆ ಎಕ್ಸ್ಪ್ರೆಷನಲ್ಲಿ ಒಂದು ಕತೆ ಇದೆ ಸರ್. ಅಂದರೆ ಈಗಲ್ಲ, ಒಂದಷ್ಟು ಸಿನಿಮಾಗಳು ತುಂಬ ಚೆನ್ನಾಗಿ ಆಗ್ತಾಯಿತ್ತು. ಈಗ ಸಾಗರ ಸಂಗಮಂ ಅಂತ ತೆಲುಗು ಬಂದರೆ, ಈ ಕಡೆ ಶಂಕರಾಭರಣಂ ಬಂದರೆ, ಮತ್ತು ಇಲ್ಲಿ ನಮ್ಮದು ಸುಪ್ರಭಾತ ಅಣ್ಣ ಅವ್ರ ಸಿನಿಮಾಗಳು ಎಲ್ಲ ಚೆನ್ನಾಗಿ ಓಡೋವಾಗ ಮಧ್ಯ ಮಧ್ಯೆ ಒಂದೊಂದು ಕಾಮಿಡಿ ಸಿನಿಮಾಗಳು ಬರೋವು. ಒಬ್ಬ ಹಳೇ ಡಿಸ್ಟ್ರಿಬ್ಯೂಟ್ರುಗಳು, ಅಂದರೆ ತುಂಬ ಸಿನಿಮಾಗಳು ರಿಲೀಸ್ ಮಾಡಿ ದುಡ್ಡು ಮಾಡಿ ದುಡ್ಡು ಕೊಟ್ಟು ಎಲ್ಲ ಆಗಿದೆ. ಅವರು ಅವ್ರ ಮಗ ಸ್ವಲ್ಪ ಅವ್ರ ವಯಸ್ಸಿಗೆ ಬಂದಿದ್ದಾನೆ, ಮಗ ಮತ್ತು ಅಪ್ಪ ಇಬ್ಬರೂ ಒಂದು ಪಿಕ್ಚರ್ ನೋಡ್ತಾ ಇದ್ದಾರೆ. ಅಂದರೆ ಇವರು ಡೈರೆಕ್ಟ್ರು ಡಿಸ್ಟ್ರಿಬ್ಯೂಟ್ರು ಮಾತ್ರ ಹಾಕಿರೋದು, ಪ್ರೊಡ್ಯೂಸರು ಡೈರೆಕ್ಟ್ರು. ಅಪ್ಪ ಮಗ ಇಬ್ಬರೂ ನಗ್ತಾ ಇಲ್ವಂತೆ, ಒಳ್ಳೆ ಕಾಮಿಡಿ ಸಿನಿಮಾ, ₹1 ನಗ್ತಾ ಇಲ್ವಂತೆ. ಇಡೀ ಸಿನಿಮಾ ನಿಂಗೆ ನೋಡೋನೆ ಡೈರೆಕ್ಟ್ರಿಗೆ ಭಯ ಆಗೋಗಿದೆ, ಇದೇನು ನಾನು ಕಾಮಿಡಿ ಸಿನಿಮಾ ಮಾಡಿದ್ದೀನಿ, ಡಿಸ್ಟ್ರಿಬ್ಯೂಟ್ರುಗಳು ಇಬ್ಬರೂ ನಗ್ತಾ ಇಲ್ಲ ಅಂತ. ಆಮೇಲೆ ಸಿನಿಮಾ ಆಗಿದೆ. ಸಿನಿಮಾ ಆದಮೇಲೆ ಡೈರೆಕ್ಟ್ರಿಗೆ ಬೆನ್ನು ತಟ್ಬಿಟ್ಟು ಪ್ರೊಡ್ಯೂಸರ್ ಹತ್ರ ಮಾತಾಡ್ತೀನಿ ಬಿಡಪ್ಪ ಅಂದ್ಬಿಟ್ಟು ಹೊರ್ಟೋಗೋರೆ. ಸರ್ ಇಬ್ಬರು ಅಪ್ಪ ಮಗ ಇಬ್ಬರು ಹೋಗಿ ಮನೆಯಲ್ಲಿ ಆ ಸೀನ್ಗಳನ್ನ ನೆನೆಸ್ಕೊಂಡು ನೆನೆಸ್ಕೊಂಡು ನಗ್ತಾವ್ರಂತೆ. ಅಂದರೆ ಮಗ ಒಂದು ಸತಿ ಮಗನ ಲಾಕ್ ಮಾಡ್ಕೊಂಬಿಟ್ಟವ್ರೆ ಯಾರೋ ಅವರು, ಅಲ್ಲ ಕಣಯ್ಯ ನಿಮ್ಮಪ್ಪನೂ ನೀನು ಅಷ್ಟು ಚೆನ್ನಾಗಿರೋ ಕಾಮಿಡಿ ಸಿನಿಮಾ ನೀವು ನಗಲೇ ಇಲ್ವಲ್ಲ ಅಂದರೆ, ನಮ್ಮಪ್ಪ ನನಗೆ ಹೇಳಿದರು ಅಲ್ಲಿ ನಕ್ಬಿಟ್ಟಿದ್ರೆ ಅವ್ರ ರೇಟ್ ಕಡಿಮೆ ಕೊಡಲ್ಲ, ಆ ಪಿಕ್ಚರಲ್ಲಿ ಏನೂ ಇಲ್ಲ ಅನ್ನೋ ಥರ ನಾವಿಬ್ಬರು ಕೂತಿರ್ಬೇಕು, ಅವಾಗ ನಾವು ಹೇಳಿರೋ ರೇಟ್ ಅಂದರೆ ಬಿಸ್ನೆಸ್ ಟ್ಯಾಕ್ಟಿಕ್ಸ್ ಅದು.
ಸರ್ ಇದೇ ಥರದೊಂದು ಇನ್ಸಿಡೆಂಟು ಸರ್, ಒಬ್ಬ ಫೇಮಸ್ ಡೈರೆಕ್ಟರ್ ಹತ್ರ ಇದು ನಡೆದಿರೋದು.
ಹ್ಞೂ
ನನಗೆ ನಮ್ಮ ಚಿಂತನ್ ಸರ್ ಶೇರ್ ಮಾಡಿದ್ದು. ಒಬ್ಬ ಸ್ಟೋರಿ ರೈಟರ್ ಬಂದಂತೆ, ಬಂದ್ಬಿಟ್ಟು ನೀಟಾಗಿ ಎಲ್ಲ ಸ್ಕ್ರಿಪ್ಟ್ ಹೇಳ್ದ. ಅವ್ನು ಹೇಳಿದ್ದೆ ನಾನೊಂದು ಕತೆ, ಕಾಮಿಡಿ ಕತೆ ಹೇಳ್ತೀನಿ ಅಂತ.
ಹ್ಞೂ
ಕತೆ ಎಲ್ಲ ಮುಗಿದ್ಮೇಲೆ ಡೈರೆಕ್ಟರ್ ಕೇಳಿದ್ರಂತೆ, ಇದ್ರಲ್ಲಿ ಕಾಮಿಡಿ ಎಲ್ಲೋ ಇದೆ ಅಂತ. ಸರ್ ನನಗೇನೂ ಅಡ್ವಾನ್ಸ್ ಆಗಿಲ್ಲ, ಅದಕ್ಕೆ ಕಾಮಿಡಿ ಮುಚ್ಚಿಟ್ಬಿಟ್ಟಿದ್ದೆ.
ಸರ್ ಈಗಲೂ ಹಳೆ ಲಾಜಿಕ್ಗಳು ತುಂಬ ಚೆನ್ನಾಗಿದ್ದಾವೆ ಸರ್. ಈ ಚೆನ್ನೈಯಲ್ಲೆಲ್ಲ ಕತೆ ಕೇಳಬೇಕು ಅಂದರೆ ಒಂದು ಹಾಸಿಗೆಗಳಿರೋ ಅಂಥದ್ದು ಒಂದು ರೂಮ್ ಸೆಟ್ ಇರುತ್ತೆ. ಅಂದರೆ ಮಧ್ಯಾಹ್ನ ಒಳ್ಳೆ ಅಲ್ಲಿರೋ ಫೇಮಸ್ ಹೋಟ್ಲಿಂದ ಊಟ ತರಿಸ್ತಾರೆ.
ದಿವಾನ್.
ಯಾವುದೋ ಭವನ್ ಇದೆಯಲ್ಲ, Sharavana Bhavan ಥರದ ಕಡೆಯಿಂದ ಒಂದು ಒಳ್ಳೆ ಊಟ ತರಿಸಿ, ಸ್ಟೋರಿ ರೈಟ್ರು, ಪ್ರೊಡ್ಯೂಸರ್ಸ್ ಕಡೆಯವರು, ಡೈರೆಕ್ಟ್ರು ಎಲ್ಲ ಕುತ್ಕೊಂಡು ಒಳ್ಳೆ ಊಟ ಮಾಡ್ತಾರೆ.
Sharavana.
ಊಟ ಮಾಡಿ 2, 2:30ಲಿ ಕತೆ ಹೇಳಯ್ಯ ಅಂತಾರಂತೆ. ಅಂದರೆ ಇವ್ರು ಮೊದಲೇ ಹೇಳೋದು, ನಿನ್ನ ಕತೆ ಹೆಂಗಿರಬೇಕು ಅಂದರೆ ನಮ್ಗೆ ಬರ್ತಾ ಇರೋ ನಿದ್ದೆನ ಓಡಿಸ್ಬೇಕು.
ನಂಗೆ ನಿದ್ದೆ ಬರ್ಸ್ಕೊಂಡು.
ನೀ ಏನಾರ ಹಿಂಗೆ ಹಿಂಗೆ ಸ್ವಲ್ಪ ಹಿಂಗಂದ್ರು ನಿನ್ನ ಕತೆ ಚೆನ್ನಾಗಿಲ್ಲ ಅಂತ, ಇದೊಂದು ಟಾಸ್ಕು. ಸೊ ಹಂಗೆ ಕತೆನ ಇದು ಮಾಡೋದು, ಓಲ್ಡ್ ಇದು ಸ್ಕೂಲ್.
ಓಕೆ
ಕತೆಗಾರನ ಜರ್ನಿ.
ಸರ್, ನಮ್ಮಲ್ಲಿ ಅಡ್ಗೋಡೆ ಮೇಲೆ ದೀಪ ಅಂತ ಒಂದು ಸೆಗ್ಮೆಂಟ್ ಇದೆ ಸರ್. ಒಂದ್ಸಲಿ ನಮ್ಮ ಇಂಡಸ್ಟ್ರಿಯಲ್ಲಿ ಹಿಂಗೆ ಆಗ್ಬಿಟ್ಟಿತ್ತು, ಹೆಸರು ಬೇಡ, ಇವ್ರು ಹಿಂಗೆ ಹಿಂಗೆ ಮಾಡ್ಬಿಟ್ಟಿದ್ರು, ಹಿಂಗೆ ಆಗೋಯ್ತು ಸರ್ ಅಂತ ಹೇಳಬೇಕು. ಯಾರ ಬಗ್ಗೆ ಅಂತ ಹೇಳಬಾರ್ದು, ಆ ಇನ್ಸಿಡೆಂಟ್ ಹೇಳಬೇಕು. ಯಾಕಂದರೆ ಇಂಡಸ್ಟ್ರಿಯಿಂದ ಸುಮಾರು ಸೀಕ್ರೆಟ್ಸ್ ಇರುತ್ತೆ ಸರ್, ಜನಕ್ಕೆ ತಿಳ್ಕೊಳ್ಳೋ ಕುತೂಹಲ ಇರುತ್ತೆ. ಹಾಗಾಗಿ ಜನಕ್ಕೆ ಬಿಟ್ಬೋಣ, ಅವರು ಯೋಚನೆ ಮಾಡಲಿ, ಓ ಇದು ಇವ್ರು ಇರ್ಬೋದು ಅವ್ರು ಇರ್ಬೋದು ಅಂತ ಮಾಡಿಬಿಟ್ಬಿಡೋಣ ಅಷ್ಟೆ. ಕಾಂಟ್ರವರ್ಸಿ ಏನಿಲ್ಲ. ಹಿಂಗಿತ್ತು ಸರ್, ಹಿಂಗೆ ಹಿಂಗೆ ಆಗೋಯ್ತು, ಒಬ್ಬರು ದೊಡ್ಡ ಡೈರೆಕ್ಟ್ರು ಅನ್ನೋ ಥರ ಅಡ್ಗೋಡೆ ಮೇಲೆ ದೀಪ ಅಂತ. ಓಕೆನಾ? ಒಬ್ಬೊಬ್ಬರು ಒಂದೊಂದು ವಿಷಯ ಹೇಳಿದ್ರೆ ಸಾಕು. ರೆಡಿನಾ? ನಿಮ್ಮಿಂದನೇ ಶುರು ಮಾಡೋಣ.
ಈಗ ಒಂದು ಸಿನಿಮಾ ಮಾಡೋವಾಗ ಅಸಿಸ್ಟೆಂಟ್ ಡೈರೆಕ್ಟ್ರು ಫೀಲ್ಡ್ ಕ್ಲಿಯರ್ ಮಾಡ್ತೀವಿ. ಅಂದರೆ ಫ್ರೇಮಲ್ಲಿ ಯಾರಾದರೂ ಜನ ಬರ್ತಾಯಿದ್ರೆ ಹಿಂಗೆ ಅನ್ಬೇಕು. ಸರಿ, ಇಲ್ಲಿ ಆ್ಯಕ್ಷನ್ ಹೇಳ್ಬಿಟ್ಟಿದ್ದಾರೆ, ಅವ್ರು ಯಾರೋ ಅಡ್ಡ ಬಂದ್ಬಿಟ್ರು. ಈ ಹುಡುಗ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದವನು ಓಡೋಗಿ ಹೇಳ್ಬೇಕು. ಓಡೋವಾಗ ಅವನ ಪಾಪ ಹವಾಯಿ ಚಪ್ಪಲಿ ಕಿತ್ತೋಗ್ಬಿಡ್ತು. ಇವನು ಹಿಂಗೆ ಅಂತ ಇದ್ದವನು ಆ ಚಪ್ಪಲಿನ ಎತ್ಕೊಂಡ್ಬಿಟ್ಟು ಹಿಂಗೆ ಹಿಂಗೆ ಅಂದ, ಅವ್ರಿಗೆ ಏನು ಅನ್ಸ್ಬಿಡ್ತು, ಇವನು ಚಪ್ಪಲಿ ತೋರಿಸ್ತವ್ನು ನನಗೆ ಅಂದ್ಬಿಟ್ಟು ದೊಡ್ಡ ಗಲಾಟೆ ಆಗೋಯ್ತು.
ಓ, ಹೀರೋ ಬೈದ್ಬಿಟ್ರಾ?
ಇಲ್ಲ, ಅಸಿಸ್ಟೆಂಟ್ ಡೈರೆಕ್ಟರ್ ಪಾಪ ಫೀಲ್ಡ್ ಕ್ಲಿಯರ್ ಮಾಡೋಕ್ಕೆ ಆ ಚಪ್ಪಲಿ ಕಿತ್ತೋಗಿರೋ ಚಪ್ಪಲಿ ತೊಗೊಂಡು ಹಿಂಗೆ ಅಂತವನೇ, ಅವರು ನನ್ನೇ ಹೊಡಿತೀಯ ಅನ್ನೋ ಥರದ್ದು ಗಲಾಟೆ.
ಆ ನೈಸ್ ರೋಡ್ ಎಕ್ಸಿಕ್ಯೂಟಿವ್.
ನಿಮ್ಮದು ಸರ್?
ನಾನೊಂದು ಸಿನಿಮಾ ಡೈಲಾಗ್ ಬರೆದಾಗ ಒಬ್ಬರು ನಟರು ಇಷ್ಟಪಟ್ಟು ಅವ್ರ ಮನೆಗೆ ಕರೆಸಿದ್ರು. ಕರೆಸಿ ಮಾತಾಡುವಾಗ ನಮ್ಮ ಇಂಡಸ್ಟ್ರಿ ಎಷ್ಟೋ ಜನರು ನಟರನ್ನ ಬೈದಿದ್ರು ನನ್ನ ಎದುರುಗಡೆ. ಬಟ್ ವೇದಿಕೆ ಮೇಲೆ ಬಂದಾಗ ಅದೇ ನಟರದ್ದು ತುಂಬ ಹೊಗಳ್ತಾ ಇದ್ರು. ನಾನು ಏನೇ ಈ ಮನುಷ್ಯ ಎಷ್ಟು ದೊಡ್ಡ ನಟ, ಎಷ್ಟು ಸಣ್ಣತನ ಅಂತ ಅನ್ನಿಸ್ತು. ಅದೊಂದು ನನಗೆ ಆ ಡಬಲ್ ಸ್ಟ್ಯಾಂಡರ್ಡ್ ಅಂತ ಅನಿಸಿತ್ತು.
ನೀವಿಲ್ಲ ಆಟಕ್ಕೆ.
ನಮ್ಗೆ ಸ್ವಲ್ಪ ಶಾರ್ಪಾಗಿ ಬಂದ್ಬಿಡುತ್ತೆ, ಬೇಡ.
ಓಕೆ ಸರ್, ಇವಾಗ ನಮ್ಮ ಸಿನಿಮಾಗಳಲ್ಲಿ ಒಬ್ಬೊಬ್ರದ್ದು ಒಂದೊಂದು ಸ್ಟೈಲ್ ಇರುತ್ತೆ ಸರ್. ಹೀಗೆ ಈಗ ದುನಿಯಾ ಸೂರ್ಯ ಅವರು ಡೈರೆಕ್ಟ್ ಮಾಡ್ತಾ ಇದ್ದಾಗ ನಾವು ಹತ್ರ ಜನ ನೋಡಿದ್ವಿ, ಹಿಂಗೆ ಆಗ್ಬಿಡುತ್ತೆ ಅವ್ರ ಸಿನಿಮಾದಲ್ಲಿ ಅನ್ನೋ ಥರ. ನಿಮಗೆ ಗೊತ್ತಿರೋ ಹಂಗೆ ಯಾವ್ಯಾವ ಸಿನಿಮಾದಲ್ಲಿ ಯಾರ್ಯಾರ ಸ್ಟೈಲ್ ಏನಿರುತ್ತೆ ಅಂತ. ಸೊ ಆ ಥರದ್ದು ಒಬ್ಬೊಬ್ರದ್ದು ಒಂದೊಂದು ಸ್ಟೈಲ್ ಈ ಸಿನಿಮಾ ಶೂಟಿಂಗಲ್ಲಿ ನೀವು ಅಬ್ಸರ್ವ್ ಮಾಡಿ ಈ ಥರದ್ದು ಇರುತ್ತೆ.
ನಮ್ಮ ಸೂರ್ಯ ಅವ್ರ ಜೊತೆ ಕೆಲಸ ಮಾಡುವಾಗ ಯಾವುದನ್ನು ಈಗ ಅವ್ರು ನ್ಯಾಚುರಲ್ಲಾಗಿ ಇಷ್ಟಪಡ್ತಾರೆ. ಈಗ ಆರ್ಟ್ ಡಿಪಾರ್ಟ್ಮೆಂಟ್ ಅವ್ರು ಬಂದು ಕ್ಲೀನ್ ಮಾಡಿ ಅದನ್ನು ಶುದ್ಧವಾಗಿ ಇಡ್ತೀವಿ ಅಂದರೆ ಇಲ್ಲ, ಅದು ಹಂಗೆ ಇಡಬೇಕು, ಹೆಂಗಿದೆ ಹಂಗೆ ಇರಲಿ, ಹೆಂಗಿದೆ ಹಂಗೆ ಇರಲಿ ಅನ್ನೋದು ಅವರು ಸಿಗ್ನೇಚರ್. ಇರೋ ಚೆನ್ನಾಗಿರೋದನ್ನು ಕೆಡಿಸ್ಬಿಡೋದು ಯೋಗರಾಜ್ ಸರ್, ಬಿಸಾಕಲೇ ಅದು ಅನ್ನೋದು, ಸೀನ್ ಪೇಪರ್ನೇ ಬಿಸಾಕ್ಬಿಡು ಅನ್ನೋದು.
ಅಂದರೆ ಅವ್ರು ಇನ್ಸ್ಟೆಂಟಾಗಿ ಏನೋ ಒಂದು ಆಲೋಚನೆ ಇರುತ್ತೆ, ಅದು ಸಖತ್ತಾಗದೆ ಅನಿಸಿರುತ್ತೆ. ಸೊ ರೆಡಿ ಮಾಡಿಸಿರ್ತಾರಲ್ಲ, ಒಂದು ಡೈಲಾಗ್ ಕೊಟ್ಟು ಏ ಬಿಸಾಕೋದ್ಲಿ ಇದೇಳೋ ಅಂತ ಇನ್ಸ್ಟೆಂಟಾಗಿ, ಅಂದರೆ ಡೈಲಾಗ್ ಶೀಟ್ ಕೊಟ್ಟಿರೋದನ್ನು ಪ್ರಿಪೇರ್ ಮಾಡಿ ರೆಡಿ ಆಗಿಬಿಟ್ಟಿರ್ತಾರೆ ಯಾರು ಆರ್ಟಿಸ್ಟ್ಗಳು, ಅದಷ್ಟು ನ್ಯಾಚುರಲ್ ಆಗಿ ಬರಲ್ಲ, ಅದನ್ನು ಬಿಸಾಕ್ಬಿಡು ಇದನ್ನು ಹೇಳು ಅಂತ ಅವ್ರದ್ದು. ಇನ್ನು ತರುಣ್ ಸಾರು ಆ್ಯಕ್ಯುರೇಸಿ ಅಂದರೆ ಫ್ರೇಮು ಅದೊಂದು ಇದು ಆರ್ಟಿಸ್ಟ್ ಮಾರ್ಕು ಅವ್ರದ್ದು ನೀಟ್ ಇರುತ್ತೆ, ಯಾವುದೂ ಗಲ್ಬಸ್ಕಿ ಇರಲ್ಲ, ಮತ್ತು ಪ್ರಿಪ್ರೇಷನ್ ನೀಟಾಗಿರುತ್ತೆ. ಅವರು ಮಾನಿಟ್ರು ಪ್ರಿಪೇರ್ ಎಲ್ಲ ಆಗಿ ಮಾಡೋದು ತರುಣ್ ಸರ್. ಒಂದ್ಸಲಿ ಯೋಗರಾಜ್ ಸಾರು ಸಿನಿಮಾ ಪಂಚತಂತ್ರ ಅಲ್ಲಿ ಒಂದು ಆರ್ಟಿಸ್ಟು ಆ ಪಾತ್ರಕ್ಕೆ ಡಿಸ್ಟರ್ಬ್ ಮಾಡ್ತಿದ್ರು. ಅಂದರೆ ಇವ್ರ ಡೈಲಾಗ್ ಇದ್ರೂ ಅವ್ರ ಡೈಲಾಗ್ ಮಧ್ಯೆ ಇವ್ರು ಹೋಗ್ತಾಯಿದ್ರು. ಮಾನಿಟ್ರಲ್ಲಿ ನೋಡ್ಬಿಟ್ಟು ಸಿನಿಮಾ ಎಲ್ಲ ಆದಮೇಲೆ ಅವನ್ನ CGಲಿ ಡಿಲೀಟ್ ಮಾಡಿಸ್ಬಿಡ್ತೀನಿ ಅಂತ ಹೇಳೋ ಅವನಿಗೆ ಅಂದರು.
ಇದಕ್ಕೆ ಪೂರ್ವಕವಾಗಿ ನಾನು ಹೇಳಬೇಕು ಅಂದರೆ ದಕ್ಷ ಅಂತ ಒಂದು ಸಿನಿಮಾ ಕೆಲಸ ಮಾಡಿದ್ದೀನಿ ನಾನು. ಸಿಂಗಲ್ ಶಾಟ್ ಮೂವಿ, 2.5 ಗಂಟೆ, ಒಂದೇ ಶಾಟ್ ಕ್ಯಾಮ್ರಾ ಅನ್ನೋದ್ರೆ ಕ್ಲೈಮ್ಯಾಕ್ಸಲ್ಲೇ ಕ್ಯಾಮ್ರಾ ಆಫ್ ಆಗೋದು. ಅದರಲ್ಲಿ ಹಿಂದಿನ ದಿನ ತುಂಬ ಚೆನ್ನಾಗಿ ರಿಹರ್ಸಲ್ ಮಾಡಿದ್ವಿ, ಪರ್ಫೆಕ್ಟಾಗಿ ಬಂದಿತ್ತು. ನೆಕ್ಸ್ಟ್ ಡೇ ಮಾಡಬೇಕಾದ್ರೆ 3 ಮಿಸ್ಟೇಕ್. ಒಂದು ಮಿಸ್ಟೇಕ್ ಏನಂದರೆ ರಿಹರ್ಸಲ್ಲಿಗೆ ಒಬ್ಬರು ಆರ್ಟಿಸ್ಟ್ ಬಂದಿರಲಿಲ್ಲ 6 ದಿನ ರಿಹರ್ಸಲ್ಗೆ. ಸೊ ಅವರು ಯಾವುದೋ ಒಂದು ಜಾಗದಲ್ಲಿ ವಿಲನ್ ಹೈಡ್ ಆಗಿರ್ತಾನೆ, ಆ ಜಾಗಕ್ಕೆ ಹೋಗಬಾರ್ದು, ಬಟ್ ಹೋಗ್ಬಿಟ್ರು ಅರ್ಧ ಗಂಟೆ ಆದಾಗ ಅದು ಹೊರ್ಟೋಯ್ತು. ಇನ್ನೊಂದು ಶಾರ್ಟಲ್ಲಿ ಏನಂದರೆ ಕ್ಯಾಮ್ರಾಮ್ಯಾನ್ ಒಬ್ಬರು, ಓ ಇನ್ನೂ ಬರೋದು ಲೇಟ್ ಇದೆ ಕ್ಯಾಮ್ರಾ ಅಂದ್ಬಿಟ್ಟು ಒಂದು ಬ್ಲ್ಯಾಕಲ್ಲಿ ಲೈಟಿಂಗ್ ಮಾಡ್ತಾಯಿದ್ರು, ಕ್ಯಾಮ್ರಾ ಬಂದ್ಬಿಡ್ತು. ಸೊ ಅದಕ್ಕೆ ಹೊರ್ಟೋಯ್ತು. ಮತ್ತು ಇನ್ನೊಂದು ಏನಂದರೆ ಲಾಸ್ಟಿಗೆ ಎಲ್ಲರಿಗೂ ಫ್ರಸ್ಟ್ರೇಷನ್ ಶುರುವಾಗಿ ಪೇಷನ್ಸ್ ಎಲ್ಲ ಹೊರ್ಟೋಗಿತ್ತು. ಸ್ಟಂಟ್ ಮಾಸ್ಟ್ರು ಫ್ರೇಮಲ್ಲಿ ಬಂದ್ಬಿಟ್ರು. ಸೊ ಅದನ್ನು CGಯಲ್ಲಿ ಡಿಲೀಟ್ ಮಾಡಿಸಿದ್ದಾರೆ.
ನೀವಿದ್ದೀರಾ ಸರ್ ಆಟಕ್ಕೆ?
ನಾಟಕ ಇದ್ದಿದ್ದು ಭಟ್ರು ಫ್ಲೆಕ್ಸಿಬಲ್.
ಇದ್ದೀರಾ? ಹೇಳಿ.
ಅಂದರೆ ಕೆಲವು ಎಲ್ಲ ಡೈರೆಕ್ಟರ್ಗಳು ಡೈಲಾಗ್ ಇದೇ ಬರಬೇಕು, ಅದೇ ಬರಬೇಕು, ಹಿಂಗೆ ಮಾಡಬೇಕು ಅಂತ. ಅವರು ಆ ಡೈಲಾಗ್ ಮರ್ತರು ಆರ್ಟಿಸ್ಟ್ ಮಾಡ್ಬೇಕಾದ್ರೆ ಆ ಡೈಲಾಗ್ ಮರ್ತರು ಪರವಾಗಿಲ್ಲ, ಹಿಂಗೆ ಮಿಕ್ಸ್ ಮಾಡೋಣ ಬಿಡೋ ಅಂತ ಧೈರ್ಯ ಕೊಡ್ತಾರೆ. ಈ ನಮ್ಮ ಚಂದ್ರು ಯಾರು ಗ್ರಾಮೀಣ ಡೈರೆಕ್ಟ್ರು, ಅವನು ಒಂದು ಅಕ್ಷರ ಕೂಡ ಹಿಂದೆ ಮುಂದೆ ಆಗಬಾರ್ದು, ಅವನೇನು ಬರ್ದವನು ಅದೇ ಬರಬೇಕು. ಇದು ಸ್ವಲ್ಪ ಡಿಫ್ರೆನ್ಸ್ಗಳು ನೋಡಿ.
ನಮ್ಮ ಜಯತೀರ್ಥ ಸರ್ ವಿಚಾರಕ್ಕೆ ಹೇಳ್ಬೇಕಾದ್ರೆ ತುಂಬ ಫ್ಲೆಕ್ಸಿಬಲ್ ಅವರು. ಅಂದರೆ ಮುಂಚೆ ಮೊದಲು ಮೊದಲು ಸಿನಿಮಾಗಳಲ್ಲಿ ಉಸಿರಾಟ ಏನಿದೆ ಅದನ್ನು ಕೂಡ ಇವರೇನು ಉಸಿರಾಡ್ತಾರೆ ಅಷ್ಟೇ ಇರಬೇಕು ಅನ್ನೋ ಥರ ಇತ್ತು ಲೆಕ್ಕಾಚಾರ. ಬಟ್ ಈಗ ಏನಂದರೆ ಆರ್ಟಿಸ್ಟ್ ಹೇಗಿದ್ದಾರೆ ಅವ್ರ ಮೇಲೆ ಬ್ಲೆಂಡ್ ಮಾಡ್ತಾ ಹೋಗ್ತಾರೆ. ನಮ್ಮ ಹರ್ಷ ಮಾಸ್ಟ್ರದ್ದು ನಾನು ಗಮನಿಸಿರೋದೇನೆಂದರೆ ಸ್ಕ್ರಿಪ್ಟ್ ಹೇಳುವಾಗ ಇರೋ ಕ್ಯಾರೆಕ್ಟ್ರು ಹೋಗ್ತಾ ಹೋಗ್ತಾ ದೊಡ್ಡದಾಗ್ಬಿಡುತ್ತೆ. ಯಾವುದೋ ಒಂದು ಕ್ಯಾರೆಕ್ಟರ್ ತುಂಬ ಇಷ್ಟಪಟ್ಬಿಟ್ಟು ಅದನ್ನು ಸ್ಪಾಟಲ್ಲೆಲ್ಲ ಬೆಳೆಸ್ಬಿಟ್ಟಿರ್ತಾರೆ. ಅದು ಅವ್ರ ಸ್ಟೈಲು.
ನಮ್ಮ ಮಿಲನ ಪ್ರಕಾಶ್ ಸರ್ ಹಂಗೆ. ಅಂದರೆ ಕೆಲವು ಟೈಮ್ ಡೈರೆಕ್ಟ್ ಆರ್ಟಿಸ್ಟ್ಗಳು ಬೇರೆ ಬೇರೆ ತೊಗೊಂಬಿಡ್ತಾರೆ ಡೈಲಾಗ್ಗಳು, ಅಂದರೆ ನಾವು ಬರೆದು ಬಿಟ್ಟು ಅಥವಾ ಇನ್ನೇನು ತೊಗೊಂಬಿಟ್ಟು. ಪ್ರಕಾಶ್ ಸರ್ ಅವ್ರ ರೈಟ್ರು ಕಷ್ಟ ಬಿದ್ದು ಬರ್ದವ್ರೆ, ಅದೇನು ಬರ್ದವ್ರು ಅದನ್ನೇ ಹೇಳ್ರಿ ಅಂತ ಅವ್ರದ್ದು ಅದು.
ನೈಸ್.
ಈ ರಾಮನಾರಾಯಣ್ ಅಂತ ಹಳೆ ಡೈರೆಕ್ಟರ್ ಇದ್ರು ಸರ್, ಅವರು ಒಂದು 100-150 ಸಿನಿಮಾ ಮಾಡಿದ್ದಾರೆ. ಅವರು ಬಂದು ಈ ಅವ್ರ ಸಿನಿಮಾಗಳಲ್ಲಿ ಹಾವು, ಈ ಕೋತಿ ಇವೆಲ್ಲ ಮೇಜರ್ ಕ್ಯಾರೆಕ್ಟರ್. ಒಂದು ಸಿನಿಮಾದಲ್ಲಿ ವಿಲನ್ನ ಕ್ಲೈಮ್ಯಾಕ್ಸಲ್ಲಿ ಹಾವು ಸಾಯಿಸ್ಬೇಕು. ಇದು ಕ್ಲೈಮ್ಯಾಕ್ಸ್ 3 ದಿನ ಶೂಟ್ ಮಾಡಿದ್ದಾರೆ. ಅಂದರೆ ಅವ್ರ ಅಸೋಸಿಯೇಟ್ ಡೈರೆಕ್ಟರ್ ಒಬ್ಬರಿದ್ದರು. ಈ ಹಾವು ವಿಲನ್ ಅಟ್ಟಿಸ್ಕೊಂಡು ಹೋಗ್ತಾ ಇರುತ್ತೆ, ಅಟ್ಟಿಸ್ಕೊಂಡು ಹೋಗ್ತಾ ಇರುತ್ತೆ, ಅಟ್ಟಿಸ್ಕೊಂಡು ಹೋಗ್ತಾ ಇರುತ್ತೆ. ಅವನು ಕೆಂಪು ಕಲರ್ ಶರ್ಟ್ ಹಾಕಿದ್ನಂತೆ. ಓಡ್ತಾ ಇದ್ದಾನೆ, ಹಾವು ಅಟ್ಟಿಸ್ಕೊಂಡು ಹೋಗ್ತಾ ಇದೆ. ನೋಡಿದ್ರೆ 2 ದಿನ ಶೂಟು ರೆಡ್ ಕಲರ್ ಶರ್ಟಲ್ಲಿ ಮಾಡಿಸೋರೆ. ಮೂರನೇ ದಿನ ಅಸೋಸಿಯೇಟ್ ಡೈರೆಕ್ಟರ್ ಇರಲಿಲ್ವಂತೆ, ಆ ವಿಲನ್ನು ಯೆಲ್ಲೋ ಕಲರ್ ಶರ್ಟ್ ಹಾಕೊಂಡ್ಬಿಟ್ಟು. ಸರಿ, ಮೂರನೇ ದಿನ ಇವನು ರಜಕ್ಕೆ ಹೋಗಿದ್ದಂತೆ 2 ದಿನ. ಮೂರನೇ ದಿನ ಬಂದವನು ಅಸೋಸಿಯೇಟ್ ಡೈರೆಕ್ಟ್ರು ಡೈರೆಕ್ಟ್ರನ್ನ ಬೈತಾವನಂತೆ, ಸರ್ ನಿಮ್ಗೇನು ಕಂಟಿನ್ಯೂಟಿ ಇದೇ ಇಲ್ವಾ, ಇಷ್ಟು ದೊಡ್ಡ ಡೈರೆಕ್ಟ್ರು ಅಂತೀರಾ, 2 ದಿನ ರೆಡ್ ಶರ್ಟ್ ಹಾಕಿರೋ ವಿಲನ್ ಮೂರನೇ ದಿನ ಯೆಲ್ಲೋ ಕಲರ್ ಶರ್ಟ್ ಹಾಕ್ಬಿಟ್ಟಿದ್ದಾನೆ, ಏ ಬಿಡೋ ತಲೆ ಕೆಡಿಸ್ಕೊಬೇಡ ಅಂತವ್ರು. ಈ ಏನು ಸರ್ ನಿಮಗೆ ಇದೇ ಸೀರಿಯಸ್ನೆಸ್ಸೇ ಇಲ್ಲ, ಬೇಡ ಅಂದ್ಬಿಟ್ಟು ಸೀನ್ ಪೇಪರ್ನ ಬಿಸಾಕ್ಬಿಟ್ಟು ಹೊರ್ಟೋದ್ನಂತೆ. ಡೈರೆಕ್ಟ್ರ್ ಏ ಕರಿಯೋವನ್ನ ಕರಿಯೋವನ್ನ ಅಂದರೆ ಕೆಲಸ ಬಿಟ್ಬಿಟ್ಟು ಹೊರ್ಟೋಗ್ಬಿಟ್ಟು. ಸಿನಿಮಾ ರಿಲೀಸ್ ಆಗಿದೆ, ಆ ಅಸೋಸಿಯೇಟ್ ಡೈರೆಕ್ಟ್ರು ಬಂದಿದ್ದಾನೆ, ಹೆಂಗೆ ಮಾಡಿದಾರೆ ನೋಡೋಣ ಅಂತ. ಸಿನಿಮಾ ಬಂತು, ಕ್ಲೈಮ್ಯಾಕ್ಸಲ್ಲಿ ವಿಲನ್ ನೋಡ್ತಾ ಇದ್ದಾನೆ, ಈ ಸೀನ್ ಬಂದಿದೆ, ಹಾವು ಓಡಿಸ್ಕೊಂಡು ಹೋಗ್ತಾ ಇದೆ, ವಿಲನ್ ನೋಡ್ತಾ ಇದ್ದಾನೆ, ರೆಡ್ ಕಲರ್ ಶರ್ಟಲ್ಲಿದ್ದಾನೆ. ಒಂದು ಶಾರ್ಟಲ್ಲಿ ಒಂದು ಮನೆಗೆ ಒಳಗಡೆ ಹೋಗ್ಬಿಡ್ತಾನೆ. ಆವಾಗ ಹಾವ್ದು ಇದೊಂದು ಶಾರ್ಟು ಹಿಂಗೆ ಆಡಿಸ್ತಾ ಇರೋದು. ಹಾವು ಹೇಳುತ್ತೆ, ನೀನು ಶರ್ಟ್ ಬದಲಾಯಿಸ್ಕೊಂಡ್ಬಿಟ್ರೆ ನನ್ಗೆ ಗುರ್ತಿಡಿಯೋಕ್ಕಾಗಲ್ಲ.
ಅದೇ ಅದೇ ಅದ್ರ ಸ್ಪಾಂಟೇನಿಟಿ.
ಅಂದರೆ ಇನ್ಸ್ಟೆಂಟಾಗಿ ಒಂದು ತಲೆ ಉಪಯೋಗಿಸ್ತಿದ್ದಾರೆ ಆವಾಗ.
ಡೈರೆಕ್ಟ್ರ್ ಏನು ಬೇಕಾದ್ರೂ ಮಾಡ್ತಾರೆ.
ಈಗ ಸೂರ್ಯ ಅವ್ರ ಸಿನಿಮಾಗಳಲ್ಲಿ ಕೆಲಸ ಮಾಡ್ತಿರ್ತೀವಿ, ತುಂಬ ಇಂಪಾರ್ಟೆಂಟ್ ಸೀನ್ ಡೈಲಾಗ್ ಬರ್ದಿರ್ತೀವಿ. ಈಗ ನೀವು ನಾನು ಮಾತಾಡ್ತಿರ್ತೀವಿ, ಇಲ್ಲ ಒಂದು ಕ್ಯಾರೆಕ್ಟರ್ಗಳು ಮಾತಾಡ್ತಿರ್ತಾರೆ, ಕಾಫಿ ಬಂದಿರುತ್ತೆ, ಫಸ್ಟೇ ಕಾಫಿ ಇಡಲ್ಲ. ನಾವಿಬ್ಬರು ಸೀರಿಯಸ್ ಆಗಿ ಮ್ಯಾಟ್ರ್ ಮಾತಾಡುವಾಗ ಕ್ಯಾಮ್ರಾ ಮುಂದೆ ಒಬ್ಬ ಹುಡುಗ ಕಾಫಿ ತೊಗೊಂಡು ಬರ್ತಾನೆ, ಕಾಫಿ ಇಡ್ತಾನೆ. ಇದು ಡೈಲಾಗ್ ರೈಟರ್ಗೆ ಅದೇನೋ ಸೀರಿಯಸ್ ಆಗಿ ಮತ್ತೆ ತಿರ್ಗಾ ಅವ್ನು ಬಂದು ಕಾಫಿ ಗ್ಲಾಸ್ ಎತ್ಕೊಂಡು ಹೋಗ್ತಾ ಇರ್ತಾನೆ. ನಾವು ಏನಕ್ಕೆ ಓಡಾಡ್ತಾ ಇದೀಯ ಅಂದರೆ ಡೈರೆಕ್ಟರ್ ಕಳ್ಸೋದು ಅಂತ ಫ್ರೇಮ್ನ ಸ್ವಲ್ಪ ಡಿಸ್ಟರ್ಬ್ ಮಾಡೋದು, ಅಂದರೆ ನ್ಯಾಚುರಾಲಿಟಿ ಇರಲಿ ಅಂತ ಸೂರ್ಯ ಅವ್ರು ಮಾಡ್ತಾರೆ.
ನಂದೊಂದು ಡಿಸ್ಕಷನ್ದು ಒಂದು ಎಕ್ಸ್ಪೀರಿಯನ್ಸು ಸರ್. ಸ್ಕ್ರಿಪ್ಟ್ ಡಿಸ್ಕಸ್ ಮಾಡಬೇಕಾದ್ರೆ ಒಬ್ಬ ಹುಡುಗ ಸುಮ್ಮನೆ ಸೈಲೆಂಟಾಗಿ ಕೂತಿರೋನು, ನಮ್ಮ ಪಾಡಿಗೆ ನಾವು ಡಿಸ್ಕಸ್ ಮಾಡ್ತಾಯಿದ್ವಿ. ಯಾವುದೋ ಒಂದು 10 ನಿಮಿಷಕ್ಕೆ ಒಂದು ಇಂಟರ್ವಲ್ ಥರ ಅವನು ಹಾಂ ಸೂಪರ್ ಅನ್ನೋನು. ಏನಪ್ಪ ಅಂದರೆ ಹಿಂಗೆ ನೋಡ್ತಿದ್ವಿ, ಯಾರೋ ಸುಮ್ಮನೆ ಅಂದ್ಬಿಟ್ಟು ಮತ್ತೆ ಆ ಎಕ್ಸ್ಟ್ರಾಡಿನರಿ ನಾನು. ಅವನ ಹೆಸರು ಮಂಜು ಅಂತ. ಏನು ಮಂಜು, ಸಖತ್ತಾಗಿರೋ ಐಡಿಯಾ ಬಂತು ಸರ್, ಮತ್ತೆ ಹೇಳ್ರಿ. ಇಲ್ಲ ಸರ್, ನನ್ನ ಪಿಕ್ಚರ್ಗೆ ಇಟ್ಕೋತೀನಿ. ಆ ಥರದವ್ರು ಇರ್ತಾರೆ
ಒಂದು ಸಿನಿಮಾಗೆ ಡೈಲಾಗ್ಸ್ ಬರಿಬೇಕು ಅಂದರೆ ಎಷ್ಟು ತಿಂಗಳು ಕೆಲಸ ಮಾಡ್ತೀರಾ ಸರ್?
ಸರ್. ವಿಚಾರ ಆದಮೇಲೆ ಅದೇನು ಇನ್ಸ್ಪೈರ್ ಮಾಡುತ್ತೆ ಅನ್ನೋದ್ರ ಮೇಲೆ ಕೆಲವು ಸರ್ತಿ ನಮ್ಮ ವ್ಯಾಪ್ತಿ ಮೀರಿದ ಸಿನಿಮಾಗಳು ಯಾವುದೋ ಪೌರಾಣಿಕನೋ ಐತಿಹಾಸಿಕನೋ ಇದ್ದಾಗ ಅದಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ. ಮತ್ತು ನನಗೆ ಓಮ್ ಪಿಚ್ ಅಂದರೆ ಕಾಮಿಡಿ ಸ್ವಲ್ಪ ಬೇಗ ಬರಿತೀನಿ. ಒಬ್ಬೊಬ್ರಿಗೆ ಒಂದೊಂದು ಇರುತ್ತದೆ
ಬೇಗ ಅಂದರೆ ಒಂದು 2 ಮಂತ್ಸಲ್ಲಿ ಮುಗಿಸ್ಬೋದಾ?
ಸರ್. 1 ಮಂತೆ, 1
1 ಮಂತ್.
1 ಮಂತ್ ಬೇಕು,
ಮಂತ್ ಸರ್.
ಅಂದರೆ ಅದು ನಾವು ಬರೀಲೇಬೇಕು ಅಂತ ಕೂತ್ಕೊಂಡು ಬರೆದ್ರೆ ಬರೆಯಲ್ಲ, ಅದಷ್ಟಕ್ಕದೇ ತಗೊಳುತ್ತದೆ, ಅದಷ್ಟಕ್ಕದೇ ಹೊಳೆಯುತ್ತೆ ಅದು.
ಹಾಂ ಹೊಳಿಬೇಕು.
ನಾವು ಪೆನ್ ಹಿಡ್ಕೊಂಡು ಕೂತ್ಕೊಂಡಾಗ ಅದ್ರ ಪಾಡೋದು ಹೊಳೆಯುತ್ತೆ.
ಹಾಂ ಹಾಂ. ನಿಮಗೆ ಡೈರೆಕ್ಟ್ರು ಕತೆ ಹೇಳಿ ಸ್ಕ್ರೀನ್ ಪ್ಲೇ ಕೊಟ್ಟಿರ್ತಾರೆ.
ಹೌದು ಸರ್, ಹೌದು.
ಕೆಲವು ಟೈಮ್.
ಹಾಂ.
ಎರಡು ಥರದ ಡೈರೆಕ್ಟರ್ ಇರ್ತಾರೆ. ಕೆಲವು ಸ್ಕ್ರೀನ್ ಪ್ಲೇ ಅಂತ ಅಂದ್ಬಿಟ್ಟು ವೇಗಾಗಿ ಏನೋ ಒಂದು ಐಡಿಯಾ ಹೇಳಿರೋರು ಇರ್ತಾರೆ. ಇನ್ನು ಕೆಲವರು ಕಂಪ್ಲೀಟ್ ಸ್ಟ್ರಕ್ಚರು, ಸೀನ್ ಹೇಗೆ ಓಪನ್ ಆಗುತ್ತೆ, ಸೀನ್ ಹೇಗೆ ಎಂಡ್ ಆಗುತ್ತೆ, ಅಷ್ಟು ಕ್ಲಾರಿಟಿ ಇರೋರು ಇರ್ತಾರೆ.
ಪಿನ್ ಟು ಪಿನ್ ಕೊಟ್ಟಿರೋ ಇರ್ತಾರೆ, ಇಷ್ಟು ಮಾತ್ರ ಹೇಳಿ.
ಹಾಂ,
ಆ ರೀತಿ ಕೊಟ್ಟಾಗ ಈಸಿ. ತುಂಬ ಸೀನ್ ಡಿಸೈನ್ ಮಾಡ್ತಾ ಹೋದಾಗ ನಾವೇನೇ ಮಾಡಬೇಕಲ್ಲ, ಅದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ.
ಹೇಳಿ ಟೈಮ್ಗೆ ಡೈಲಾಗ್ಸ್ ಕೊಡದೆ ಪ್ರೆಷರ್ ಆಗಿರೋದು ಉಂಟಾ ಡೈರೆಕ್ಟ್ರಿಗಾಗಲಿ ನಿಮಗಾಗಲಿ?
ಹಾಂ, ಖಂಡಿತ.
ಇದೆ ಸರ್, ಇದೆ, ಖಂಡಿತ ಇದೆ.
ಹೌದಾ?
ಅದು
ಬಟ್ ಸಿನಿಮಾ ರೈಟರ್ ಆದವನು ಒತ್ತಡದಲ್ಲಿ ಕೆಲಸ ಮಾಡಲೇಬೇಕು, ಏನು ಮಾಡೋಂಗಿಲ್ಲ.
ಬಟ್ ನಮ್ಮದೇನು ವೃತ್ತಿ ಧರ್ಮ ಅಂದರೆ ಶೂಟಿಂಗ್ಗೆ ಕೊಡಲೇಬೇಕು. ಯಾಕಂದರೆ ನಂಬ್ಕೊಂಡಿರ್ತಾರೆ, ಮತ್ತು ಆರ್ಟಿಸ್ಟ್ಗಳು ರೆಡಿ ಇರ್ತಾರೆ, ಮತ್ತು ಅಷ್ಟು ದೊಡ್ಡ ಬಡ್ಜೆಟ್ಸ್ ಇರುತ್ತೆ.
ಡಬ್ಬಿಂಗ್ ಟೈಮಲ್ಲೂ ಹೋಗ್ತೀರಾ ನೀವು?
ಏನಾದ್ರು ಇಂಪಾರ್ಟೆಂಟ್ ಸೀನ್ಸ್ ಇದ್ದಾಗ ಹೋಗ್ಬೇಕಾಗತ್ತೆ. ಮತ್ತು ವಾಯ್ಸ್ ಓವರ್ ಅಂತ ಕೊಡ್ತೀವಿ, ಅದಕ್ಕೆ ಹೋಗ್ತೀವಿ ಡಬ್ಬಿಂಗ್.
ನಾನು ಅಸೋಸಿಯೇಟ್ ಆಗಿದ್ದಾಗ ನಾನೇ ಡಬ್ಬಿಂಗ್ ಮಾಡಿಸ್ತಿದ್ದೆ, ಹಂಗಾಗಿ ಅಲ್ಲಿ ಹೋಗ್ತಿದ್ದೆ. ಈಗ ಕೆಲವು ಇಂಪಾರ್ಟೆಂಟ್ ಸೀನ್ಗಳಿಗೆ
ಈಗ ನಾನು ಡಬ್ಬಿಂಗ್ ಗ್ಯಾಪಲ್ಲೇ ಬಂದಿರೋದು.
ಈಗ ಸರ್, ನಮ್ಮಲ್ಲಿ ತುಂಬ ಜನ ಸ್ಟಾರ್ಗಳಿಗೆ ಬಿರುದುಗಳಿದೆ sir. Rocking star Yash, golden star Ganesh, hattrick hero Shivanna, ಈ ಥರ. ನೀವೇ ಅವ್ರಿಗೆಲ್ಲ ಒಂದೊಂದು ಟೈಟಲ್ ಕೊಡೋಂಗಿದ್ರೆ ಒಬ್ಬೊಬ್ಬರು ಒಂದೊಂದು ಟೈಟಲ್ ಕೊಡಬೇಕು ಸರ್. ಯಾರ್ಯಾರಿಗೆ ಏನೇನು ಕೊಡ್ತೀರಾ ಅಂತ, ಓಕೆನಾ?
ಹ್ಞೂ.
ಹಾಂ, ಸೊ ಮೊದಲನೇದಾಗಿ ಯಶ್ ಅವ್ರಿಗೆ.
Mass magnet,
Shahenshah.
ಹಾಂ, Shahenshah,
Shahenshah.
Youth icon,
youth icon, super. Upendra ಅವ್ರಿಗೆ.
Chandra ಅವ್ರಿಗೆ
creative Kiladi,
miracle,
confuse king,
Shivanna,
evergreen,
legacy lion,
Dore,
Karunada Kulatilaka,
Sudeep ಅವರು,
mister perfect,
swag Sardar,
Badshah,
Darshan ಅವರು,
mass Maharaja,
box office beast,
Chakravarthy,
Dhruva Sarja,
dialogue king,
action Toofan.
Bahadur,
Ganesh ಅವರು,
ಮಳೆ ಪಿಕ್ಚರ್ ಜಾಸ್ತಿ ಮಾಡೋದ್ರಿಂದ raining star,
raining star.
raining star, ಅಡಕ್ಮಾರ್ನಲ್ಲಿ diamond,
ನಿಮ್ಮದು? Duniya Vijay ಅವರು,
dashing hero,
ರಗಡ್ ರಾಕ್ಷಸ,
Samrata,
Dhananjay,
ಬಡವರ ಸ್ಟಾರ್, ಬಡವರ star,
nice.
Dolly, dashing Dolly,
Appu sir,
ದೇವರ ಮಗ,
ಚಂದನವನದ ಚಿನ್ನ,
Devadore,
Rakshit Shetty,
coastal star,
ಹಾಂ,
ಏ
coastal
coastal star,
youth star,
college star,
Rishab Shetty,
already divine star ಇದೆ ಅವರಿಗೆ,
natural star,
versatile star ಅಂತ ಹೇಳ್ಬೋದು,
ಅವರು Indian star, Indian star,
rising star,
Indian star, Raj B Shetty,
rising star.
Native star.
ಮುಂದೋದೆ.
acting star,
ನಮ್ಮ ರವಿಚಂದ್ರನ್ ಅವರು,
flower star,
Dream chaser, dream chaser.
Dream chaser.
ಮಲ್ಲರ ಮಲ್ಲ.
Nice, super. ಹೊಡೆದು ಚಪ್ಪಾಳೆ ಎಲ್ಲರಿಗೂ. ಬೇರೆ ಯಾವ್ಯಾವ ಸ್ಟಾರ್ಗಳ ಹೆಸರು ಹೇಳಿದ್ವೋ ಅದೆಲ್ಲ ಇವರೇ ಹೇಳಿದ್ದೆ, ಡಿಲೀಟ್ ಮಾಡಕ್ಕೆ ಹೇಳಿದ್ದಾರೆ, ಇಷ್ಟು ಸಾಕು ಅಂತ.
Keerthi ENT Clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.